Agniveer G D, S S C G D constable result ಯಾವಾಗ ಬರ್ತೈತೆ ಅಂತ ಹೇಳಿ ಕೇಳಕ್ಕೆ ಹೋಗ್ಬೇಡ್ರಿ. ಕೆಲವೊಂದಿಷ್ಟು ವೆಬ್ಸೈಟ್ ಒಳಗೆ ಫೇಕ್ ಆಗಿರ್ತಕ್ಕಂಥ ನ್ಯೂಸ್ಗಳನ್ನು ನೋಡಿ, ಸರ್ ಮೇ ಹತ್ತನೇ ತಾರೀಕು ಬರ್ತೈತೆ ಅನ್ನಕತ್ತಾರ್ರಿ, ಬರ್ತೈತೋ ಇಲ್ಲೋ, ಮತ್ತು ಬರ್ತಿತ್ತು ಅಂದಿದ್ರು ಯಾಕೆ ಬರಲಿಲ್ಲ ಅಂತೇಳಿ ಕಿಶಿಂದ ಮೆಸೇಜನ್ನು ಹಾಕಾಕತ್ತೀರಿ. ಮಿನಿಮಮ್ ಇಲ್ಲಂದ್ರು ಎಕ್ಸಾಮ್ ಮುಗಿದ ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನ ಆದ್ಮ್ಯಾಗ ರಿಸಲ್ಟ್ ಬರ್ತಿರ್ತಾವ. ಏಳು ದಿನ ಆಗಿಲ್ಲ, ಆದ್ರೂ ರಿಸಲ್ಟ್ ಬರ್ತೈತಿ ಅಂತ ಕೇಳಾಕತ್ತೀರಿ ನೀವು. ಅವರು ಹೆಸರು ಮಾಡ್ಕೊಳ್ಳೋ ಸಲುವಾಗಿ ಸುಳ್ಳಾಗಿರ್ತಕ್ಕಂಥ ನ್ಯೂಸನ್ನು ಹಾಕ್ತಿರ್ತಾರೆ. ಸೊ ಕೆಲವೊಂದಿಷ್ಟು ಕನ್ಫರ್ಮ್ ಇದ್ರು ಸತಕ ಆ ಡೇಟ್ ಒಳಗೆ ಬರ್ಬೋದು, ಬರಲಿಕ್ಕೆಲ್ಲ, ಈ ರೀತಿ ಇರ್ತೈತೆ. ಎಲ್ಲಿ ತನ ಆಫೀಷಿಯಲ್ ವೆಬ್ಸೈಟ್ ಒಳಗೆ ಬರೋದಿಲ್ಲ, ಅಲ್ಲಿ ತನಕ ಯಾವುದೂ ಕನ್ಫರ್ಮ್ ಆಗಿ ಇರೋದಿಲ್ಲ. ಆಫೀಷಿಯಲ್ ವೆಬ್ಸೈಟ್ ಒಳಗೆ ಬಂದ್ಮ್ಯಾಗ ನಾನಾದ್ರೂ ಆಯ್ತು, ನನ್ನ ಫ್ರೆಂಡ್ಸ್ ಆದ್ರೆ ಆಯ್ತು, ಅವರೆಲ್ಲನೂ ಸ್ಟೋರಿ ಹಾಕಿರ್ತಾರೆ. ಅದು ಬಿಟ್ಟ ಮ್ಯಾಗ ನಿಮ್ಗೂ ಗೊತ್ತಾಕತ್ತೆ. ಅಲ್ಲಿ ತನ ಸುಮ್ಮ ಟೈಮ್ ವೇಸ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಚಲೋ ತಂಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಕೊಂತೀರಿ. ಅಗ್ನಿವೀರದ ಯಾರ್ದು ಮೂವತ್ತೈದರ ಮ್ಯಾಗ, ನಲ್ವತ್ತರ ಮ್ಯಾಗ ಯಾರ್ದು ಆಗೈತಿ, ಅವ್ರದ್ದು ಫಿಸಿಕಲ್ ಪಕ್ಕಾ ಬರ್ತೈತಿ. ಅದಕ್ಕೆ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಕೊಂತೀರಿ. ಇಲ್ರಿ ಸರ, ಸ್ಕೋರ್ ಏನೋ ಚಲೋ ಆಗ್ಯಾವ ನಮ್ಮ ಎಸ್ ಎಸ್ ಸಿದ ಮತ್ತು ಅಗ್ನಿವೀರದ, ಮತ್ತು ಫಿಸಿಕಲ್ದನ ಡೌಟ್ ಐತ್ರಿ ಸರ, ಹೋದ ಸಲ ಫಿಸಿಕಲ್ ಫೇಲ್ ಆಗೈತೆ ಅನ್ನೋರು ಏನೈತಿ, ಫೌಜಿ ಫ್ಯಾಕ್ಟ್ರಿ ಚೆನ್ನಮ್ಮ ಕಿತ್ತೂರು ಒಳಗೆ ಉಚಿತ ಡೆಮೋ ರ್ಯಾಲಿಯನ್ನು ನಡೆಸ್ತಾರೆ. ಯಾವ ರೀತಿ ರ್ಯಾಲಿ ನಡೀತೈತಿಲ್ಲ, ಅದೇ ರೀತಿ ಒಳಗೆ ಡೆಮೋ ರ್ಯಾಲಿಯನ್ನು ನಡೆಸ್ಕೊಡ್ತಾರೆ ಮತ್ತು ಮೆಡಿಕಲ್ ಚೆಕಪ್ನು ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಡೆಮೋ ರ್ಯಾಲಿ ಕೊಡ್ರಿ. ಪ್ರತಿ ಶನಿವಾರನ ಫ್ರೀಯಾಗಿ ನಡೆಸ್ತಾರೆ. ಮೊದಲು ಹೆಸರು ನೋಂದಣಿ ಮಾಡ್ಬೇಕಾ. ಸೋಮವಾರದಿಂತ್ರ ಶುಕ್ರವಾರ ತನಕ ಹೆಸರು ನೋಂದಣಿ ಸಮಯ ಇರ್ತೈತಿ. ಶನಿವಾರ ದಿನ ಡೆಮೋ ರ್ಯಾಲಿ ನಡೀತೈತಿ. ಆದಷ್ಟು ಉಚಿತವಾಗಿ ಸಿಗುವಂತಹ ಈ ಕೆಲವೊಂದಿಷ್ಟು ಸುವರ್ಣ ಅವಕಾಶಗಳನ್ನು ಸದುಪಯೋಗ ಪಡ್ಕೊಂತೀರ್ರಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಫೌಜಿ ಫ್ಯಾಕ್ಟ್ರಿ ಚೆನ್ನಮ್ಮ ಕಿತ್ತೂರ್ದ ಕೆಳಗೆ ನಂಬರ್ ಐತಿ, ಅವರಿಗೆ ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ರಿ. God bless you all. Jai Hind.